ಇದು ಚಿಕನ್ ಪೀಸು.
ಏನ್ ಎಲ್ಲ ಕ್ವಾರದು ಹಾಗದು ತೆಗೆದು ಬಾಗ್ದ ಹಾಕ್ತಾವ್ರ ಹಂಗೆ ಕೇರಳದಲ್ಲಿ. ಫ್ಲೈಓವರ್ ಮಾಡ್ತಾವ್ರಲ್ಲಿ ಇನ್ನು ಆದಾಗ. ಊಟ ಕೇರಳದಲ್ಲಿ ಚೋರ್ ಅಂತಾರೆ.
Fish curry, fish curry.
Road ready ಮಾಡ್ತಾರ ಕಾರಣ ಫುಲ್ಲು ಜಾಮು. 1 ಅವರಿಗೆ 20 ಕಿಲೋಮೀಟರ್ ಅಷ್ಟೇ ಪಾಸ್ ಆಯ್ತಾ ಇರೋದು. ಟೈಮು 4 ಗಂಟೆ ಹತ್ತತ್ರ ಆಯ್ತು.
ಆಲ್ರೆಡಿ ಇದೀನಿ ಗುರು. ಒಂದೊಂದು ನಮ್ಮ ಹುಡುಗ ಮುನ್ಸ್ಕೊಂಡಿರ್ಲಾರ್ದೆ ಅದೇನೋ ಅಂತಾರಲ್ಲ.
ಇದು ಚಿಕನ್ ಪೀಸು.
ಹೋಟೆಲ್ ಲಕ್ಷ್ಮೀ ಜನಾರ್ದನ ಅಂತ ಪಡುಬಿದ್ರೆ ಹತ್ರ.
ಯಾರು ಬರಬೇಡಿ, ಸ್ವಲ್ಪ ಕಾಸ್ಟ್ಲಿ ಅಷ್ಟೇ.
ಚೆನ್ನಾಗಿತ್ತು ಬೆಳಗ್ಗೆ ಚಿಕನ್ ಗ್ರೇವಿ.
ಬಡವರ ಹೋಟ್ಲಲ್ಲ, ಶ್ರೀಮಂತರ ಹೋಟ್ಲು ಅಷ್ಟೇ.
ಯಾವ್ರಿದು? ಪಡುಬಿದ್ರೆ ಹತ್ರ. ಏನಣ್ಣ ತಿಂದಿದ್ದದು?
ಅದು ಓಡು ದೋಸೆ ಅಂತಾರೆ, ಓಡು ದೋಸೆ.
ಅಂತ ಹೋಡ ದೋಸೆ ಅಂತೆ. ಚೆನ್ನಾಗಿತ್ತು, ಗಟ್ಟಿ ಗಟ್ಟಿಯಾಗಿ ಬೆಳಗ್ಗೆ ಚಿಕನ್ ಸಾಂಬಾರು.
ಗಟ್ಟಿ ಗಟ್ಟಿ ಚಿಕನ್ ಪೀಸು.
ಪಡುಬಿದ್ರೆ ಇದೆ. ಮಳೆ ನೋಡಿ, ಮೋಡ ಮಳೆ ವಾತಾವರಣದಲ್ಲಿದೆ. ಮಳೆ ಬಂದ್ರೆ ತುಂಬಾ ಖುಷಿ ಆಗ್ಬಿಡುತ್ತೆ ಗಾಡಿ ಓಡ್ಸಕ್ಕೆ. ಏನ್ ಕಾಣ್ತಾ ಐತೆ ನೋಡಿ, ಕೂಲ್ ಆಗೈತೆ ಮಾತ್ರ ವೆದರು. ಮಂಗಳೂರಲ್ಲಿ ಇಷ್ಟೊಂದು ಕೂಲ್ ಆಗಿರೋ ವೆದರ್ ನೋಡಿ ಚೆನ್ನಾಗೋಯ್ತು ನಾನು. ನೋಡೋಣ ಅಣ್ಣ, ಎಲ್ಲಿವರೆಗೆ ಓಡ್ಸೋದು?
Cochin non stop 24
non stop ಕೊಚ್ಚಿನವ್ರಿಗೆ ಹೋಗೋದಂತೆ.
night ride.
ನೋಡೋಣ ಬರ್ರಿ, ಮುಂದೆ ಹೋಗಿ ಸಿಗುವ.
ಅಲ್ಲಿ ಅಡ್ಗಡೆ ಅಡ್ಡು ಗೊತ್ತಿಲ್ಲ.
ಅಣ್ಣ ಒಬ್ರು ಬರ್ತಾವ್ರೆ, ಇವರು ನಂಗೆ ಪರಿಚಯ, ಅವರು ಈ ಅಣ್ಣಂಗೆ ಪರಿಚಯ. ಅವ್ರದ್ದು ಸಾಗರ ಅಂತೆ. ಏನ ಅಣ್ಣನ ಹೆಸರು? ಇವ್ರು ಇಲ್ಲೋದ್ರು ಹೆಸರು ಕೇಳಿದ್ರೆ. ಇವ್ರ ಗಾಡಿ. ಇವರು ಮಿಸ್ಟರ್ ನವೀನ್ ಪೂಜಾರಿ ಅಂತ ನೋಡಿ. ಇವರು ನಮ್ಮ ಸೋಮವಾರಪೇಟೆಯವರೇನೆ, ಸೋಮವಾರಪೇಟೆ ಜನರು.
ನಾವೇ ನಾವೇ ನಾವೇ.
ನಾವು ಶನಿವಾರ ಸಂತೆ ಜನರು, ಒಟ್ಟಾರೆ ಮಡಿಕೇರಿ ಅವರು. ಇವ್ ಅಣ್ಣ ಸಾಗರ. ಅಣ್ಣ, ಏನಣ್ಣ ನಿಮ್ಮ ಹೆಸರು?
ಹೆಸರು ಅಣ್ಣ ಬರ್ದವಣ ಹೆಸರು ಹೇಳು.
ಏನ್ ನಿಮ್ಮ ಹೆಸರು?
ಅದು ತುಂಬ
ಮಧು ಕುಮಾರ್ ಅಂತ ಹೇಳ್ಬಿಟ್ಟು. ಬನ್ನಿ ಹೊರಡುವ. ನೋಡಿ, ಮೂರು ಗಾಡಿ ಉದ್ದಕ್ ನಿಂತಿದೆ, ಹೊರಡುವ ಸದ್ಯಕ್ಕೆ. ಮಂಗಳೂರು ಹತ್ತತ್ರ ರೀಚ್ ಆದ ಗುರು. ಹಿಂದೆ ಎಲ್ಲ ಒಳ್ಳೆ ಮಳೆ ಬಂತು. ಹಿಂದೆ ಕಾಪು ಹತ್ರ ಎಲ್ಲ, ಪಡುಬಿದ್ದೆ ಹತ್ರ ಎಲ್ಲ ಒಳ್ಳೆ ಮಳೆ. ಟಿಫನ್ ಮಾಡಿ ಹೊರಟು ಮುಂದೆ ಬಂದಿದ್ದಷ್ಟೇನೆ, ಮಳೆ ಚೆನ್ನಾಗೇ ಬಂತು. ಇವಾಗ ಇನ್ನೇನು ಮಂಗಳೂರು ಹತ್ತತ್ರ ಇದೀವಿ. ಕಮ್ಮಿ ಆಯ್ತು ಇವಾಗ, ಮತ್ತೆ ಬಿಸಿಲು ಸ್ಟಾರ್ಟ್ ಆಯ್ತು ಇಲ್ಲಿ. ಅಲ್ಲಿ ಹಿಂದೆ ಇದೆ ಮಳೆ, ಇಲ್ಲಿಲ್ಲ.
ನೋಡಿ ವೆದರ್ ಯಾವ ಥರ ಎಫೆಕ್ಟ್ ಹೊಡಿತೈತೆ. ಹಿಂದೆ ಕೂಲಾಗಿತ್ತು, ಇವಾಗ ಮತ್ತೆ ಬಿಸಿಲು ಸ್ಟಾರ್ಟ್ ಆಗ್ತಾ ಐತೆ. ಹೋಗ್ತಾನೆ ಇದೀವಿ. ಮಳೆ ಬಂದ್ರೆ ಗಾಡಿ ಓಡ್ಸೋಕ್ಕೂ ಚಂದ ಆಗುತ್ತೆ. ಸಂಜೆ ಗಂಟ ಆರಾಮಾಗಿ ಗಾಡಿ ಓಡಿಸ್ಬೋದು. ಬಿಸಿಲಿತ್ತು ಅಂದ್ರೆ ಗಾಡಿ ಓಡ್ಸಕ್ ಆಗಲ್ಲ, ಬಿಸಿಲಿಗೆ ಹೆವಿ ಹೀಟ್ ಹೊಡಿಯುತ್ತೆ. ಇನ್ನು ಮಂಗಳೂರು ಕೇರಳ ಅಂತೂ ಕೇಳಂಗೆ ಇಲ್ಲ. ಶೆಕೆ ಅಂದ್ರೆ ಶೆಕೆ, ಅಷ್ಟು ಶೆಕೆ. ರೋಡ್ ಕನ್ಸ್ಟ್ರಕ್ಷನ್ ವರ್ಕ್ ಆಗ್ತಿರೋದ್ರಿಂದ ಅಂತೂ ಇನ್ನು ರೋಡು ಸಾಗಲ್ಲ ಬೇರೆ. ಅದು ನೋಡೋದು ಹೆಂಗಾಗತ್ತೆ ಹಂಗೆ. ಹೆಂಗೆ ಹೋದ್ರೆ ಇವತ್ತು ಖಾಲಿ ಮಾಡಕ್ ಆಗಲ್ಲ. ಖಾಲಿ ನಿನ್ನೆ ನೈಟ್ ಎಲ್ಲ ಗಾಡಿ ಓಡಿಸಿದ್ರೆ ಇವತ್ತು ಖಾಲಿ ಮಾಡ್ಬೋದಿತ್ತು. ನಿನ್ನೆ ನೈಟ್ ನಿದ್ದೆ ಬಂತು ಅಂತ ಮಾಲೀಕಂದು ಬೆಳಗ್ಗೆ ಎದ್ದು ಓಡಿಸಿದ್ರೆ ಎಲ್ಲಿ ಹೋಗಕ್ಕಾಗತ್ತೆ. ಕೇರಳ ರೋಡ್ ಸಾಗಲ್ಲ, ಫುಲ್ಲು ಗುಂಡಿ ರೋಡು. ಮಾಡಂಗಿಲ್ಲ ನಡ್ರಿ. ಅದೊಂದು ರೋಡ್ ಆಗಬಿಟ್ರೆ ಎಲ್ಲಿಂದ ಆಗ್ತಾ ಇದೆ ಅದು ಕೊಚ್ಚಿನ್, ಇಲ್ಲಿಂದ ಕಾರವಾರದಿಂದ ಸ್ಟಾರ್ಟ್ ಆಗಿ ಕೊಚ್ಚಿನ್ವರೆಗೂ ಆಗ್ತಾ ಇದೆ. ಕೊಚ್ಚಿನಿಂದ ಆ ಕಡೆಗೆ ನಾರ್ಮಲ್ ಹೈವೇ ಇದೆ ಕೊಯಂಬತ್ತೂರ್ಗೆ. ಆ ಥರ road national highway 6 line road ಆಗ್ತಿರೋದು ಒಟ್ಟಿಗೆ. ಮಂಗಳೂರವರೆಗೂ ರೋಡ್ ಚೆನ್ನಾಗೈತೆ. ಮಂಗಳೂರಿಂದ ಆ ಕಡೆ ಅಲ್ಲಿಂದ ಸೀದಾ ಕೊಚ್ಚಿನ್ ಗಂಟ ರೋಡ್ ಮಾಡ್ತಾ ಇದ್ದಾರೆ. ಅದು ಹಾಕ್ಬಿಟ್ರೆ ನಮಗೂ ಜರ್ನಿ ಬೇಗ ಪಾಸ್ ಆಗುತ್ತೆ. ಒಂದು ನೈಟು ಮಿಡ್ಡಲ್ಲಿ ಆರಾಮಾಗಿ ಓಡಿಸ್ಬಿಡ್ಬೋದು. ಈಗ 2 ದಿನ ತಗೋಬೇಕು. ಒಂದು ನೈಟು 1 ಡೇ ಫುಲ್ ಓಡಿಸಿ, ಒಂದು ನೈಟ್ ಫುಲ್ ಓಡ್ಸೋಕ್ಕಾಗಲ್ಲ, ಒಂದು ನೈಟ್ ಸ್ವಲ್ಪ ಓಡಿಸಿ ಡೇ ಫುಲ್, ಇಲ್ಲ ಒಂದು ನೈಟ್ ಫುಲ್ ಓಡಿಸಿ ಡೇ ಒಂದು ಅರ್ಧ ಮುಕ್ಕಾಲು ದಿನ ಓಡಿಸ್ಬೇಕು. ಹಂಗಾದ್ರೆ ರೀಚ್ ಆಗ್ತೀವಿ. ಇನ್ನೊಂದೇನು ಅಂದರೆ ಕೇರಳ ರೋಡ್ ರೆಡಿ ಇಲ್ದೇ ಇರೋ ಕಾರಣ ಸಿಕ್ಕಾಪಟ್ಟೆ ವೆಹಿಕಲ್ಸ್ ಅಂದರೆ ಸಿಕ್ಕಾಪಟ್ಟೆ ವೆಹಿಕಲ್ಸು, ಅಷ್ಟೊಂದು ವೆಹಿಕಲ್ಸ್ ಓಡಾಡ್ತವೆ ಕೇರಳದಲ್ಲಿ. ಆ ರೋಡ್ ಆಗೋ ಗಂಟನೂ ಟ್ರಾಫಿಕ್ ಹೆವಿ ಇದ್ದಿದ್ದೇನೆ ಕೇರಳದಲ್ಲಿ. ಹಂಗಾಗಿ ನೈಟ್ ಆ್ಯಂಡ್ ನೈಟ್ ಪಾಸ್ ಆದ್ರೇನೆ ನಮಗೂ ಒಳ್ಳೇದು. ಬಟ್ ಇವಾಗ ಬೆಳಕಾಗಿರೋದ್ರಿಂದ ನೋಡೋಣ ಹೆಂಗಾಗತ್ತೆ. ನೋಡಿ ಹೋಗೋಣ ಮುಂದೆ. ಕರ್ನಾಟಕಕ್ಕೆ ಬಾಯ್ ಬಾಯ್ ಹೇಳುವ ಸಮಯ ಬಂತು. ಈ ಟೋಲ್ ಏನಾಯ್ತು, ಇದು ತಲಪಾಡಿ ಟೋಲ್ ಅಂತ ಇದೇ ಬಾರ್ಡ್ರು. ಈ ಕಡೆ ಕರ್ನಾಟಕ, ಈ ಟೋಲ್ ದಾಟ್ ಆ ಕಡೆ ಒಂದು 100 ಮೀಟರ್ ಹೋದ್ರೆ ಆ ಕಡೆಯಿಂದ ಕೇರಳ ಸ್ಟಾರ್ಟು. ಯಾಕೆ ಗಡಿ ಭಾಗದಲ್ಲಿದ್ದೀವಿ ನಾವೀಗ. ಆ ಕಡೆಯಿಂದ ಬರ್ತಿರೋ ಗಾಡಿಗಳೆಲ್ಲ ಕೇರಳದಿಂದ ಬರ್ತಾ ಇರೋದು, ಈ ಕಡೆಯಿಂದ ಈಗ ಹೋಗೋ ಗಾಡಿಗಳೆಲ್ಲ ಕೇರಳಕ್ಕೆ ಹೋಗೋದು. ಕರ್ನಾಟಕದಿಂದ ಎಕ್ಸಿಟು, ಕೇರಳಕ್ಕೆ ಎಂಟ್ರಿ. ಬನ್ನಿ ಟೋಲ್ ಪಾಸ್ ಮಾಡೋಣ. 85, 85 ರೂಪಾಯಿ ಕಟ್ಟಾಗುತ್ತೆ ಈ ಟೋಲಲ್ಲಿ, ತಲಪಾಡಿ ಟೋಲು ಅಲ್ಲಿ ಹಾಕಿದ್ದಾರೆ ನೋಡಿ. LCV LGV mini bus ಅಂತ ನಮ್ಮ ಕ್ಯಾಟಗರಿಗೆ ಸೇರುತ್ತೆ ಅದು. ಬಿಡೋ ಮಾರ ಟಕ್ಕಂತ ಬಿತ್ತು ಗುರು.
ಸದ್ಯಕ್ಕೆ bye bye Karnataka, welcome to Kerala. ಅನ್ನೇ ಹೋಗುವ, ಕೇರಳ ರಾಜ್ಯಕ್ಕೆ ಎಂಟ್ರಿ ಕೊಡುವ. ಮಳೆ ಮೋಡ ಮಾತ್ರ ಸರಿ ಕೌತ್ಕತೈತೆ, ಮಳೆ ಬರ್ತಾ ಇಲ್ಲ. ಸದ್ಯಕ್ಕೆ ಕಾಸರಗೋಡಲ್ಲಿ ಇದೀನಿ. ಮುಂಚೆ ಕಾಸರಗೋಡು ಸಿಟಿ ಒಳಗೆ ಹೋಗ್ಬೇಕಿತ್ತು, ಈಗ ಇದು ಕಾಸರಗೋಡು ಬೈಪಾಸ್ ಅನ್ಕೊಳ್ಳಿ. ಕಾಸರಗೋಡು ಇದು ಫ್ಲೈಓವರ್ ಮೇಲೆ ಇದೀನಿ. ಒಳಗಡೆ ರೈಟ್ ಸೈಡಿಗೆ ಒಂದು ರೋಡ್ ಇತ್ತು, ಒಳಗಡೆ ಹೋಗಿ ಬರ್ಬೇಕಿತ್ತು. ಇವಾಗ ಬೈಪಾಸ್ ಓಪನ್ ಆಗಿದೆ ಅಂತ ಹಂಗ ಕಾಸರಗೋಡು ಮೇಲೆ ಫ್ಲೈಓವರ್ ಮೇಲೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಸೀದಾ ಹೋದ್ರೆ ಮತ್ತಲ್ಲಿ ಒಳಗಡೆಯಿಂದ ಬರೋದು ಒಂದು ರೋಡ್. ಒಳಗಡೆ ನಾನೊಂದು 2 ಸತಿ ಹೋಗಿದ್ದೀನಿ ಅಷ್ಟೇ ಕೊಚ್ಚಿನ್ಗೆ. ಒಳಗಡೆಯಿಂದ ಬಂದು ಜಾಯ್ನ್ ಆಗೋದು. ಸಿಟಿ ಒಳಗಡೆ ಸುತ್ತಾಕ ಬರ್ಬೇಕಿತ್ತು ಟ್ರಾಫಿಕ್ ಒಳಗಡೆ ಸಿಂಗಲ್ ರೋಡಲ್ಲಿ. ಇವಾಗ ಈ ಬೈಪಾಸ್ ಓಪನ್ ಆಗಿರೋದ್ರಿಂದ ನೋಡಿ ಸೀದಾ ಹೈವೇ ಟಾಪ್ ಅಂಡ್ ಟಾಪ್. ಎಲ್ಲಿ ಮಂಗಳೂರಿಂದ ಸೇಮ್ ಇದೇ ತರ ಐತೆ. ಅಲ್ಲಿ ತಲಪಾಡಿಯಿಂದ ಕಾಸರಗೋಡ್ವರೆಗೂ ರೋಡ್ ಟಾಪ್ ಅಂಡ್ ಟಾಪ್ ಆಗೈತೆ. ಮುಂದಕ್ಕೆ ಹೆಂಗೈತ ಗೊತ್ತಿಲ್ಲ, ನೋಡೋಣ ಬರ್ರಿ, ಮುಂದಕ್ಕೆ ಅಪ್ಡೇಟ್ ಕೊಡ್ತೀನಿ ಹೆಂಗೈತೆ, ಎಲ್ಲಿವರೆಗೆ ರೋಡ್ ಆಗೈತೆ, ಏನ್ ಕತೆ ಎಲ್ಲಾನು ನೋಡೋಣ. ಒಟ್ನಲ್ಲಿ ಓಪನ್ ಆಯ್ತೆ ರೋಡು. ವೆದರ್ ಮಾತ್ರ ಫುಲ್ಲು ಕೂಲ್ ಆಗೈತೆ, ಆದ್ರೂ ಸೆಕೆ. ಮಳೆ ಬರ್ಬೋದು ಅನ್ಸುತ್ತೆ. ಫುಲ್ಲು ಕತ್ಲೆ ಕೌತ್ಕೊಂಡಂಗ್ ಕೌತ್ಕೊಬಿಟ್ಟೈತೆ. ನೋಡೋಣ ಬರ್ರಿ ಎಲ್ಲಿವರೆಗೆ ಹೋಗುತ್ತೆ ರೋಡು, ಎಲ್ಲಿವರೆಗೆ ಮಾಡಿದ್ದಾರೆ. ಫುಲ್ ಆಗಿದೆ ಬೈಪಾಸ್, ಒಂದ್ 8-10 ಕಿಲೋಮೀಟರ್ ಆಗಿದೆ ಅಂತ ಹೇಳಿದ್ರಪ್ಪ ಗೊತ್ತಿರೋರು, ಬಟ್ ನನಗೆ ಅಪ್ಡೇಟ್ ಗೊತ್ತಿಲ್ಲ. ಈಗ ಹೋಗ್ತಾ ಇದೀವಲ್ಲ, ಇವಾಗ ಗೊತ್ತಾಗುತ್ತೆ, ಬನ್ನಿ ನೋಡೋಣ. ಇಂದ ರೋಡ್ ಚೆನ್ನಾಗಿತ್ತಾ, ಇಲ್ಲಿಂದ ರೋಡ್ ಪರಿಸ್ಥಿತಿ ನೋಡಿ ಹೆಂಗೈತೆ. ಏನ್ ಎಲ್ಲ ಕ್ವಾರದು ಹಾಗದು ತೆಗೆದು ಬಾಗ್ದ ಹಾಕ್ತಾವ್ರ ಹಂಗೆ ಕೇರಳದಲ್ಲಿ. ಫ್ಲೈಓವರ್ ಮಾಡ್ತಾವ್ರಲ್ಲಿ ಇನ್ನು ಅದಾಗಕ್ಕೆ ಇನ್ನೂ 6 ತಿಂಗಳು ಬೇಕು. ವೆದರ್ ಮಾತ್ರ ಸಖತ್ತಾಗೈತೆ ಗುರು ಗಾಡಿ ಓಡ್ಸಕ್ಕೆ. ಬಿಸ್ಲೇನಾರು ಇದ್ದಿದ್ರೆ ದೇವರಣೆ ಗಾಡಿ ಓಡ್ಸಕ್ ಆಯ್ತಾನಿಲ್ಲ, ಸೈಡ್ ಹಾಕ ಮಲ್ಕೋಬೇಕಿತ್ತು. ವೆದರ್ ಚೆನ್ನಾಗೈತೆ. ವಿಡಿಯೋದಲ್ಲಿ ಏನಾದರೂ ಎಡವಟ್ಟಿದ್ರೆ ದಯವಿಟ್ಟು ಕಮೆಂಟ್ ಹಾಕಿ, ಹಿಂಗೆಲ್ಲ ಹಿಂಗೆ ಅಂತ ಏನಾದರೂ ತಿಳಿಸ್ಕೊಡಿ. ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡ್ದಂಗೆ ಅರ್ಧ ಬರ್ಧ ವಿಡಿಯೋ ನೋಡಿ ಬಿಡಬೇಡಿ. ಪೂರ್ತಿ ವಿಡಿಯೋ ನೋಡಿ, ಏನಾರು ತಪ್ಪಿತ್ತು, ಪ್ರಾಬ್ಲಮ್ ಇತ್ತು, ಏನಾರು ಸಮಸ್ಯೆ ಐತೆ, ಹಿಂಗಲ್ಲ ಕಣಪ್ಪ ಹಿಂಗೆ ಚೇಂಜ್ ಮಾಡ್ಕ ಅಂತ ಅಪ್ಡೇಟ್ ಮಾಡಿ. ಫುಲ್ ರೋಡ್ ಕೆಲಸ ನಡೀತಾನೆ ಐತೆ ಇದು ಕೊಚ್ಚಿನ್ವರ್ಗುನು. ಮಧ್ಯಾಹ್ನ ಟೈಮು 1 ಗಂಟೆ ಆಗೈತೆ. 1 ಗಂಟೆಲಿ ನೋಡಿ ಒಳ್ಳೆ ಸಂಜೆ ಹೊತ್ತಲ್ಲಿ ಗಾಡಿ ಓಡಿಸಿರೋ ಫೀಲ್ ಬಂದಂಗೆ ಬತ್ತೈತೆ. ಕೇರಳದಲ್ಲಿ ಈ ತರ ವೆದರಲ್ಲಿ ಗಾಡಿ ಓಡಿಸ್ತಾ ಇಲ್ಲ ಬಿಡಿ ನಾನು, ಯಾವಾಗಲೂ ಬಿಸಿಲು ತಗೆಲೆ ಬತ್ತೈತೆ, ಕೂಲಾಗೈತೆ ವೆದರ್. ನಮ್ ಬೆಂಗಳೂರು ಮಂಗಳೂರು ಹೈವೇಲಿ ಕೊರ್ದು ಕೊರ್ದು ಮಾಡೋರು ನೋಡಿ, ಆ ತರ ಎಲ್ಲಾ ಕಡೆ ಕೊರ್ದು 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 ಮಾಡ್ತಾವ್ರೆ. ಸದ್ಯದ ರೋಡಿನ ಪರಿಸ್ಥಿತಿ ಹಿಂಗೈತೆ. ಇವಾಗ ಎರಡು ಗಾಡಿನೂ ಹಿಂದೆ ಹಿಂದೆನೆ ಬರ್ತಾವೆ. ಇಷ್ಟೋ ತನಕ ಲೈನಲ್ಲೇ ಇದ್ದು ನನಗೆ ರೂಟ್ ಗೊತ್ತಿರ್ಲಿಲ್ಲ ಕರೆಕ್ಟಾಗಿ. ಅವರೇ ಹೇಳಿದ್ರು ಹಿಂಗ್ ಹಿಂಗ್ ಹೋಗು, ಹಿಂಗ್ ಹಿಂಗ್ ಹೋಗು ಅಂತ. ಅವ್ರು ಹೇಳ್ದಂಗೆ ಹೇಳ್ದಂಗೆ ನಾನು ಬರ್ತಾ ಇದ್ದೀನಿ.
ಫುಲ್ ಹಿಂಗೆ ಐತೆ ಅನ್ಸುತ್ತೆ ಗುರು ರೋಡ್ ಇದು. ನೋಡಿ ಎಲ್ಲ ಹಿಂಗೆ ಐತೆ. ಬಿಡ್ರಿ, ಪೂರ್ತಿ ಹಿಂಗೆ ಇರೋದು ರೋಡ್. ಬನ್ನಿ, ಕೇರಳ ಸ್ಪೆಷಲ್ ಊಟ ಮಾಡೋಣ ಅಂತಾನೆ ಗಾಡಿ ನಿಲ್ಸಿದ್ದು.
30.
ಗಾಡಿ ಎಲ್ಲಿದೆ ನೋಡ್ರಿ. ಊಟ ಕೇರಳದಲ್ಲಿ ಚೋರ್ ಅಂತಾರೆ.
Fish curry, fish curry.
ನೀರು ನೋಡಿ ಯಾವ್ದ್ರಲ್ಲಿ ಕೊಟ್ಟಿದ್ದಾರೆ. ಟೀ ಕುಡಿತೀವಲ್ಲ ಲೋಟ, ಆ ಲೋಟದಲ್ಲಿ ನೀರು. ಸಾಂಬಾರ್ ಹಾಕ್ತಾ ಇದ್ದಾರೆ.
Fish curry,
ಹಾ, ಇದು ಫಿಶ್ ಕರಿ ಅಂತೆ. ಊಟ ಮಾಡುವ.
sambar,
sambar ಹಾಕ್ತಾ ಇದ್ದಾರೆ ನೋಡಿ ಈಗ. <laughs> ಕೇರಳ ಸ್ಪೆಷಲ್. ಇಲ್ಲಿ ಸೈಡಿಗೆ ಸೈಡ್ ಸೈಡ್ ಸ್ವಲ್ಪ ಸ್ವಲ್ಪ ಸ್ವಲ್ಪ. ಹಾಂ ಸಾಕು. ಎಲ್ಲ ಈಗ ಮಿಕ್ಸ್ ಆಗಿದೆ. ಫಿಶ್ ಆರ್ಡರ್ ಕೊಟ್ಟಿದ್ದೀವಿ. ಫಿಶ್ ಬಂದ ಮೇಲೆ ಬಾರ್ಸದೇನೆ ಪಟ ಪಟ ಅಂತ ಟೇಸ್ಟ್ ಮಾಡೋಣ ಕೇರಳ ಊಟ.
ಹೆಂಗೆ ಪಟ ಪಟ ಅಂತ.
ಊಟ ಜೊತೆಗೆ ಇವಾಗ ಹಪ್ಳ ಕೊಟ್ರು. ಹಪ್ಳ ಆರೇ ಹೋಯ್ತೈತೆ ಗುರು, ಫ್ಯಾನ್ ಹಾಕೋರೆ. ಇದೆಂತ
ಪಾಯಸ ಪಾಯಸ.
payasa, Kerala special.
ಪಾಯಸ, ಕೇರಳ ಸ್ಪೆಷಲ್ ಪಾಯಸ. ಮೀನು ಮೀನು ಬಂತು ನೋಡಿ, ಫುಲ್ಲು ರೋಸ್ಟ್ ಮಾಡಕ್ ಕೊಟ್ರೆ ಬ್ಲಾಕ್ ಆಗ್ಬಿಟ್ಟೈತೆ ನಮ್ಮ ಥರನೇ.
2 hours later.
ಮಧ್ಯಾಹ್ನ ಊಟ ಮಾಡಿದವರು ಊಟ ಮಾಡ್ಬಿಟ್ಟು ಎಲ್ಲಿ ಊಟ ಮಾಡಿದ್ವು ಅಲ್ಲೇ ಅದೇ ಜಾಗದಲ್ಲೇ ಮಲಗಿದೀವಿ ನೋಡಿ. ಹೋಟ್ಲು ಬೋರ್ಡ್ ಅಲ್ಲೇ ಐತೆ. ಅಲ್ಲಿ ಊಟ ಮಾಡ್ಕೊಂಡು ಬಂದವ್ರು ಮೂರು ಗಾಡಿನೂ ಇಲ್ಲೊಂದು ಈ ಕಡೆ ಒಂದು ಹಾಕಿ ಅವರು ಹೊರಡ್ತಾ ಇದಾರೆ. ಬನ್ನಿ ಅವ್ರ ಹಿಂದೆ ನಾವು ಹೊರಡೋಣ. ಸಿಕ್ಕಾಪಟ್ಟೆ ಬಿಸಿಲಿತ್ತು ಮಧ್ಯಾಹ್ನ. ಅಲ್ಲಿಂದ ಬರೋವರೆಗೆ ಸ್ವಲ್ಪ ಕೂಲ್ ಆಗೇ ಇತ್ತು ವೆದರು. ಇಲ್ಲಿಗೆ ಹತ್ತತ್ರ ಬರೋ ಕಣ್ಣೂರ್ ಹತ್ತತ್ರ ಬರೋ ಹೊತ್ತಿಗೆ ಫುಲ್ಲು ಬಿಸಿಲು ಸ್ಟಾರ್ಟ್ ಆಗೋಯ್ತು. ಅದಕ್ಕೋಸ್ಕರನೇ ಇಲ್ಲೇ ಮಲಗಿದ್ದು. ಇದು ಹೋಯ್ತಾರೆ. ಇಲ್ಲೇ ಮಲಗಿದ್ದು ಇವಾಗ ಎದ್ದು ಹೊರಟಿದ್ದೀವಿ. ಇವಾಗ ಫುಲ್ಲು ಕೂಲ್ ಆಗಿದೆ ವೆದರು. ನಾನ್ ಸ್ಟಾಪ್ ಇನ್ನ ತ್ರಿಶೂರ್ ಹೋಗಿ ರೀಚ್ ಆಗ್ಬೇಕು. ಇನ್ ಟೈಮ್ ವೇಸ್ಟ್ ಮಾಡಿದ್ರೆ ಕಷ್ಟ ಆಗ್ಬಿಡುತ್ತೆ. ಮತ್ತೆ ಇವತ್ತು ನೈಟು ನಿದ್ಗದೆ ಕಟ್ಬೇಕಾಗುತ್ತೆ. ಬನ್ನಿ ಹೋಗೋಣ ಈ ಗುಂಡಿ ರೋಡಲ್ಲೇ. ಗುಂಡಿ ರೋಡ್ ಏನಿಲ್ಲ, ರೋಡ್ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಐತೆ ಅಷ್ಟೇನೆ. ಗುಂಡಿ ಏನಿಲ್ಲ, ಚೆನ್ನಾಗೇ ಐತೆ ರೋಡು. ಬನ್ನಿ ಹೋಗುವ ಆರಾಮಾಗಿ ಮುಂದೆ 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 ಎಲ್ಲರೂ ಟೀ ಕುಡ್ಕೊಂಡು ಸೀದಾ ಹೊರಟೋಣ. ಟೈಮ್ ಆಲ್ರೆಡಿ 8:30 ಆಯ್ತು. ಸದ್ಯಕ್ಕೆ ಮಾಹೆ ಹತ್ರ ಇದೀವಿ. ಬೋರ್ಡ್ ಕಾಣ್ತೈತೆ ನೋಡಿ. ಮಾಹೆ ಹತ್ರ ಏನ್ ತಕಪ್ಪ ಎಕ್ಸಿಟ್ ಆಯ್ತಾ ಇದೀನಿ ಅಂದ್ರೆ, ಮಾಹೆಯಲ್ಲಿ ಡೀಸೆಲ್ ಬಂದ್ಬಿಟ್ಟು ಹತ್ತತ್ರ 11-12 ರೂಪಾಯಿ ಡೀಸೆಲ್ ರೇಟ್ ಕಮ್ಮಿ ಕಮ್ಮಿ ಇದ್ದಿದ್ ಕಡೆ ಹಾಕಿಸ್ಕೊಂಡ್ರೆ ನಮಗೂ ಸ್ವಲ್ಪ ದುಡ್ಡು ಉಳಿತದಲ್ವಾ, ಹಂಗಾಗಿ ಇಲ್ಲೇ ಡೀಸೆಲ್ ಹಾಕ್ಸೋಣ ಅಂತ ಹೋಯ್ತಿದೀವಿ. ಹಿಂದೆ ಎಲ್ಲ ಮಳೆ ಬತ್ತು ಹೋಯ್ತು, ಮಳೆ ಬತ್ತು ಹೋಯ್ತು, ಗ್ಲಾಸ್ ಎಲ್ಲ ಗಲೀಜಾಗಿ ಹೋಯ್ತು.
ಟ್ಯಾಕ್ಸ್ ಫ್ರೀ ಸ್ಟೇಟ್ ಆಗಿರೋದ್ರಿಂದ ಮಾಯೆ 11-12 ರೂಪಾಯಿ ಡೀಸೆಲ್ ರೇಟ್ ಕಮ್ಮಿ ಆಗುತ್ತೆ. ಬನ್ನಿ ತೋರಿಸ್ತೀನಿ ಅಲ್ಲಿ ಎಷ್ಟೈತೆ ಡೀಸೆಲ್ ರೇಟು ಅಂತವ. ನೋಡಿ ಅಲ್ಲೇ ಐತೆ, exit service road Mahe less 11 rupees ಅಂತ ಗೊತ್ತಾಗತ್ತೆ. ಇಲ್ಲಿ ಮುಂದೆ HP bunk ಐತೆ, ತೋರಿಸ್ತೇನೆ ಬನ್ನಿ ಎಷ್ಟೈತೆ ಏನು ಡೀಸೆಲ್ ರೇಟ್ ಅಂತ. ತುಂಬಾ ಗಾಡಿಗಳು ಇಲ್ಲೇ ಹಾಕಿಸ್ತಾರೆ. 10-11 ರೂಪಾಯಿ ಅಂದ್ರೆ 180 ಲೀಟ್ರ್ ಹಿಡಿತ ನಮ್ದು ಲೆಕ್ಕ ಹಾಕಿ ಎಷ್ಟಾಯ್ತು ಅಂತ. ಫುಲ್ಲು ರಶ್ ಆಗಿದಾವೆ, ತೋರಿಸ್ತೀನಿ ರೀ ಎಷ್ಟೈತೆ ರೇಟು ಅಂತ. ಬಂಕ್ ಇದು ಹೊಸ ಬಂಕ್ ಅಂತ ಇನಾಗ್ರೇಷನ್ ಅಂದ್ಬಿಟ್ಟು ಎಲ್ಲರಿಗೂ ಒಂದೊಂದು ಲೀಟ್ರು ನೀರು ಕೊಡ್ತಾ ಇದಾರೆ ನೋಡಿ. ಅಲ್ಲಿ ಹೋದ್ರು ಓನರು. ಹೋವಾಗ ಓಪನ್ ಆಗಿರೋದಂತೆ, ಇನಾಗ್ರೇಷನ್ ಅಂತೆ, ಹಂಗಾಗಿ ಒಂದೊಂದು ಲೀಟ್ರು ನೀರು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ತುಂಬಾ ಗಾಡಿಗಳು ಬಂದು ಡೀಸೆಲ್ ಹಾಕಿಸ್ತವೆ. 10-11 ರೂಪಾಯಿ ರೇಟ್ ಕಮ್ಮಿ ಅಲ್ವಾ, ಹಂಗಾಗಿ 81 ಇಲ್ಲ 82 ರೂಪಾಯಿ ಇರ್ಬೋದು. ಕರ್ನಾಟಕದಲ್ಲಿ 93 ಅಲ್ಲ ಸಾರಿ 91, ಕೇರಳದಲ್ಲಿ 94 95 ಏನೋ ಐತೆ. ನೋಡೋಣ ಎಷ್ಟೈತೆ ಅಂತ. ಅವ್ನು ದುಡ್ಡು ಎಣಿಸ್ತಾವ್ರೆ, ಫುಲ್ ಟ್ಯಾಂಕ್ ಡೀಸೆಲ್ ಹಾಕ್ಸ್ತಾರೆ. ಲಾರಿಗಂತೂ ಸೇರ್ರಿ ಹಿಡಿತಾವಂತ, 250-300 ಲೀಟ್ರ್ ಹತ್ತತ್ರ ಡೀಸೆಲ್ ಹಿಡಿತದೆ ಆ ಗಾಡಿಗಳಿಗೆ ಹಾಕ್ತಾವ್ರೆ. ಇವತ್ತು ಬೆಳಗ್ಗೆ ಓಪನ್ ಆಗಿದ್ದಂತೆ ಡೀಸೆಲ್ ಹಾಕಿಸ್ಕೊಂಡ್ ಬಂದೆ. ಎಷ್ಟು ರಶ್ ಇದೆ ಅಂದ್ರೆ ನೋಡಿ, ಕೆಲ್ಸದವರೇ ಹತ್ತತ್ರ ಒಂದ್ 10 ಜನ ಇದಾರೆ ಗುರು. 10 ಜನ ಕೆಲ್ಸದವ್ರನ್ನ ಇಟ್ಕೊಂಡು ಏನ್ ಮೇಂಟೈನ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ಡೀಸೆಲ್ ರೇಟು 83.90 ಇದೆ, ಅಲ್ಲಿಗೆ 84 ರೂಪಾಯಿ ಆಯ್ತು. ಪೆಟ್ರೋಲ್ ಬಂದ್ಬಿಟ್ಟು 91 ರೂಪಾಯಿ ಇದೆ ನೋಡಿ. ಕೇರಳದಲ್ಲಿ ಎಷ್ಟಿದೆ ಅನ್ಸುತ್ತೆ ಗೊತ್ತಿಲ್ಲ. ಕೇರಳದಲ್ಲಿ 95 96 ಇರ್ಬೇಕು. ಕೇರಳ ಕಂಪೇರ್ ಮಾಡ್ಕೊಂಡ್ರೆ ಒಂದು 11 ರೂಪಾಯಿ ಕಮ್ಮಿ ಆಗುತ್ತೆ. ನಮ್ಮ ಕರ್ನಾಟಕ ಕಂಪೇರ್ ಮಾಡಿದ್ರೆ 2 ರೂಪಾಯಿ ಕಮ್ಮಿ, ಅಲ್ಲಿಗೆ 9 ರೂಪಾಯಿ. ಇದು ಬಂದ್ಬಿಟ್ಟು ಇನ್ನು ಗೋವಾದಲ್ಲಿ 88 ಇದೆ. ಗೋವಾದಲ್ಲಿ ನೋಡಿದ ಲೆಕ್ಕಾಚಾರಕ್ಕೆ 5 ರೂಪಾಯಿ ಕಮ್ಮಿ ಆಗುತ್ತೆ ಅಷ್ಟೇ. 5 ರೂಪಾಯಿನೂ ಇಲ್ಲ, 4 ರೂಪಾಯಿ, 4.5 ರೂಪಾಯಿ ಕಮ್ಮಿ ಆಗುತ್ತೆ ಗೋವಾಗೂ ಇಲ್ಲಿಗೂ. ಗೋವಾ 88.3 ಸಮಥಿಂಗ್ ಏನೋ ಇದೆ, ಇಲ್ಲಿ 80 ಹೋಯ್ತಾನೆ ಇಲ್ವಲ್ಲ ಗುರು. ಇವನು ಅಡ್ಡ ನಿಲ್ಲಿಸ್ಕೊಂಡ, ಇವನು ಅಡ್ಡ ನಿಲ್ಲಿಸ್ಕೊಂಡ, ತೆಗೀರೋ ಹೋಗ್ಬೇಕು. ಚಿಕ್ಕ ಜಾಗ, ಚಿಕ್ಕ ಜಾಗದಲ್ಲೇ ಮಾಡ್ಕೊಂಡಿದ್ದಾರೆ. ಬನ್ನಿ ಹೊರಡೋಣ. ಗುರು ನಿಜವಾಗ್ಲು ಕೇರಳ ಸವಾಸ ಬೇಡ ಅನ್ನಿಸ್ಬಿಟ್ಟೈತೆ. ಟೈಮು ಮಧ್ಯರಾತ್ರಿ 12:15 ಆಗೈತೆ. ಕ್ಯಾಲಿಕಟ್ ಹತ್ತತ್ರ ಇದೀವಿ. ಗಾಡಿ ಓಡ್ಸಕ್ಕೆ ಆಯ್ತಲ್ಲ, ಓಡ್ಸಕ್ಕೆ ಆಯ್ತಲ್ಲ. ನಿಜವಾಗ್ಲು ಎಷ್ಟು ವೆಹಿಕಲ್ಸು ಅಂದ್ರೆ ಜಾಮು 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 ಜಾಮು, ಬರೀ ಇದೇ ಆಗೋಯ್ತೆ. ಸಿಕ್ಕಾಪಟ್ಟೆ ವೆಹಿಕಲ್ಸು ಗುರು.
ಒನ್ ಅವರಿಗೆ ಏನಂದ್ರು ಹಬ್ಬ ಹಬ್ಬ ಅಂದ್ರೆ ಮ್ಯಾಕ್ಸಿಮಮ್ ಏನೊಂದು 20 ಕಿಲೋಮೀಟರ್ ಪಾಸ್ ಮಾಡ್ತಿರ್ಬೋದು ಅಷ್ಟೇ. ನೋಡಿ ಅಲ್ಲಿ ನೋಡಿ, ಅಲ್ಲಿವರೆಗೂ ಜಾಮ ಐತೆ ಫುಲ್ಲು. ಈ ಸಂಜೆಲಿ ಕಾರ್ ಅವ್ರದ್ದು ಬೇರೆ ಅರ್ಧನ ಅರ್ಧ ಸಂದ್ ಸಂದಿಲೇ ಬರ್ತಾರೆ. ಏನ್ ಮಾಡೋದು? ಒಂದೇ ಟ್ರಿಪ್ಪಿಗೆ ನನಗಂತೂ ಬೇಜಾರಾಗೋಯ್ತು. ಕೇರಳ ಸವಾಸ ಬೇಡ ಅನ್ನಿಸ್ಬಿಟ್ಟೈತೆ ಒಂದೇ ಟ್ರಿಪ್ಪಿಗೆ. ರೋಡ್ ರೆಡಿ ಮಾಡ್ತಾರ ಕಾರಣ ಫುಲ್ಲು ಜಾಮು. ಒನ್ ಅವರಿಗೆ 20 ಕಿಲೋಮೀಟರ್ ಅಷ್ಟೇ ಪಾಸ್ ಆಯ್ತಾ ಇರೋದು. ಇನ್ನೂ 138 ಕಿಲೋಮೀಟ್ರ್ ಹೋಗ್ಬೇಕು. ನಿನ್ನೆ ನೈಟ್ ಬಿಟ್ಟಿರೋರು, ನಿನ್ನೆ ನೈಟ್ ಎಲ್ಲ ಗಾಡಿ ಓಡಿಸ್ಕೊ ಬಂದಿರೋ ಆಗಿತ್ತು. ನಿನ್ನೆ ನೈಟ್ ನಿದ್ದೆ ಬಂದು ಅಂದ್ಬಿಟ್ಟು ಅಲ್ಲಿ ಮಲಿಕಂದು ಇವತ್ತು ನೈಟ್ ಎಲ್ಲ ನಿದ್ಗಡಂಗೆ ಐತೆ ಪರಿಸ್ಥಿತಿ ಇವಾಗ. ಏನ್ ಗುರು ಟೈಮಿಂಗ್ ನಮ್ಮ ಹಣೆ ಬರತ್ತು, ನಾನೇ ಮಾಡ್ಕೊಂಡಿದ್ದು. ಆರಾಮಾಗಿ ನಿನ್ನೆ ನೈಟ್ ಬಂದಿದ್ರೆ ಆಗಿತ್ತು. ಇಷ್ಟೊತ್ತಿಗೆಲ್ಲ ಪಾಯಿಂಟಿಗೆ ಹೋಗಿ ಆರಾಮಾಗಿ ಅಲ್ಲಿ ನಿದ್ದೆ ಮಾಡ್ಬೋದಿತ್ತು. ಬೆಳಗ್ಗೆ ಬಿಸಿಲಲ್ಲಿ ಓಡ್ಸೋಕ್ಕಾಗದೆ ಅಲ್ಲಿ ಊಟ ಮಾಡ್ದು ಅಲ್ಲಿ ಮಲ್ಕೊಂಡು. ಇವಾಗ ನೋಡಿದ್ರೆ ಫುಲ್ಲು ಜಾಮು ಜಾಮು ಜಾಮು. ನೋಡ್ರಿ ಹೋಗೋಣ, ಏನೋ ಮಾಡಂಗಿಲ್ಲ. ನೋಡಿ ಎಲ್ಲಿವರೆಗೆ ಕಾಣ್ತೈತೆ ಕಾಣ್ಬಿಟ್ರೆ ಅಲ್ಲಿವರೆಗೂ ಜಾಮ ಆಯ್ತು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ಅಲ್ಲ, ಗುಡ್ ಆಫ್ಟರ್ನೂನ್ ಹೇಳ್ಬೇಕು. ನೈಟು 3:30 4 ಗಂಟೆನೂ ಆಗಿತ್ತು. 4 ಗಂಟೆಗೆ ಬಂದು ತ್ರಿಶೂರ್ ಹತ್ರ ರೀಚ್ ಆಗಿ ಇಲ್ಲೇ ಮಲ್ಕೊಂಡೆ. ಸದ್ಯಕ್ಕೆ ಇಲ್ಲೇ ಪಾಯಿಂಟಲ್ಲಿ ಇದ್ದೀನಿ ನೋಡಿ, ಇದೇ ಅನ್ಲೋಡಿಂಗ್ ಪಾಯಿಂಟು. ನೈಟು 4 ಗಂಟೆಗೆ ಬಂದೆ. ಬೆಳಗ್ಗೆನೆ ಬೇಗನೆ ಖಾಲಿ ಮಾಡ್ಕೋತೀವಿ ಅಂತ ಹೇಳಿದ್ರು. ಬೆಳಗ್ಗೆನೆ ಬೇಗ ಖಾಲಿ ಮಾಡ್ಕೋತೀನಿ ಅನ್ನೋದೋಗಿ ಟೈಮ್ ಆಲ್ರೆಡಿ 12:30 ಆಗೈತೆ. 11 ಗಂಟೆಗೆ ಪಾರ್ಟಿ ಬಂದಿದ್ದು ಇಲ್ಲಿಗೆ. ಅವ್ರಿಗೆ ಜೊತೆ ನನ್ನ ಜೊತೆ ಕೊಚ್ಚಿನಿಗೆ ಬರ್ತಾರಂತೆ. ಇಲ್ಲಿ ಖಾಲಿ ಮಾಡ್ಕೊಂಡು ಕೊಚ್ಚಿನಿಗೆ ಹೋಗ್ಬೇಕು. ಇಲ್ಲಿರೋದೇ ಬರೀ ಒಂದೇ ಒಂದು ಪ್ಯಾನಲು, ಒಂದು ಪ್ಯಾನಲ್ಗೆ ಇಷ್ಟೊತ್ತು ತನಕ ಕಾಯಿಸ್ತವ್ರೆ. ಇಲ್ಲಿ ಇಳಿಸ್ಬಿಟ್ಟು ನೆಕ್ಸ್ಟ್ ಕೊಚ್ಚಿನ್ಗೆ ಹೋಗ್ಬೇಕು. ಕೇರಳ ಸವಾಸ ದೇವರಣೆ ಬೇಡ ಬೇಡ ಅನ್ನಿಸ್ಬಿಟ್ಟೈತೆ. ಎಷ್ಟು ಸೆಕೆ ಧಗೆ ಹೊಡಿತೈತೆ ಅಂದ್ರೆ ನೋಡಿ, ಫ್ಯಾನು ಏರ್ ಬ್ಲೋ ಎಲ್ಲನೂ ಆನ್ ಮಾಡ್ಕೋತಿದ್ದೀನಿ, ಅಷ್ಟೊಂದು ಸೆಕೆ ಹೊಡಿತೈತೆ. ನೋಡೋಣ ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ. ಇವತ್ತಂತೂ ಖಾಲಿ ಮಾಡ್ಕೊಂಡಿಲ್ಲ ಆಲ್ಟು. ಇವತ್ತಿನ ಕತೆ ಮುಗೀತು. ಆಲ್ರೆಡಿ 12:30 ಕೊಚ್ಚಿನ್ಗೆ ಹೋಗಿ 2 ಅವರು ಅಲ್ಲಿ ಖಾಲಿ ಮಾಡಿ ಆಫೀಸ್ ಹತ್ರ ಹೋಗೋದಕ್ಕೆ 4:30 5 ಗಂಟೆ ಆಗೋಯ್ತದೆ. ಇನ್ನು ಇವತ್ತಿನ ಕತೆ ಮುಗೀತು, ಇನ್ನು ನಾಳೆ ನೋಡ್ಬೇಕು. ಬನ್ನಿ ನೋಡೋಣ, ಫಸ್ಟ್ ಪಾಯಿಂಟ್ ಖಾಲಿ ಮಾಡಿಸ್ಬಿಟ್ಟು ಕೊಚ್ಚಿನ್. ಹಾಂ, ಟೈಮು 4 ಗಂಟೆ ಹತ್ತತ್ರ ಆಯಿತು. ಫೈನಲಿ ಇವಾಗ ಫುಲ್ ಅನ್ಲೋಡಿಂಗ್ ಮಾಡ್ತಾ ಇದ್ದಾರೆ. ಕೊಚ್ಚಿನಿಗೆ ರೀಚ್ ಆಗಿದ್ದೀನಿ. ಅನ್ಲೋಡ್ ಮಾಡ್ಕೊಂಡು ಆಫೀಸ್ ಹತ್ರ ಹೋಗ್ಬೇಕು. ಯಾವುದು ಲೋಡ್ ಬಂದಿಲ್ಲ ನನ್ನ ಪ್ರಕಾರ. ಇವತ್ತು ನಾಳೆ 2 ದಿನ ಆಲ್ಟಯ್ಯ, ಸೋಮವಾರದ ಮೇಲೆ ಅನ್ಕೋತೀನಿ ಲೋಡು. ಖಾಲಿ ಮಾಡಲಿ ನೋಡೋಣ. ಖಾಲಿ ಮಾಡ್ಕೊಂಡು ರಿಸೀಟ್ ಇಸ್ಕೊಂಡು ಹೋದ್ರೆ ಅಷ್ಟೇ. ಇದೇ ಜಾಗದಲ್ಲಿ ಖಾಲಿ ಆಯ್ತಿರೋದು. ಬನ್ನಿ ನೋಡೋಣ, ಖಾಲಿ ಮಾಡ್ಕೊಂಡು ರಿಸೀಟ್ ಇಸ್ಕೊಂಡು ಹೊರಟ್ರಾಗುತ್ತೆ. ಅನ್ಲೋಡಿಂಗ್ ಎಲ್ಲ ಕಂಪ್ಲೀಟಾಗಿ ಮುಗಿಸಿ ಸದ್ಯಕ್ಕೆ ಆಫೀಸ್ ಕಡೆ ಹೋಗ್ತಾ ಇದ್ದೀನಿ. ಲೋಡ್ಗಳು ಯಾವೂ ಬಂದಿಲ್ಲ ಸದ್ಯಕ್ಕೆ. ಇಲ್ಲೇ ಕೊಚ್ಚಿನಲ್ಲೇ ಇದ್ದೀನಿ. Time 5 ಗಂಟೆ ಆಗೈತೆ.
Sharp left onto IEC Road.
ಮ್ಯಾಪ್ ಹಾಕೊಂಡಿದ್ದೀನಿ ಆಫೀಸ್ ಹತ್ರಕ್ಕೆ. ನಾನೊಂದು 2 ಸತಿ ಬಂದಿರೋದಷ್ಟೇ, ನನಗೂ ಅಷ್ಟು ಕರೆಕ್ಟಾಗಿ ರೂಟ್ ಗೊತ್ತಿರ್ಲಿಲ್ಲ. ಹಂಗಾಗಿ ಇಲ್ಲಿ ಲೆಫ್ಟ್ ಹೋದ್ರೆ ಸೀದಾ ಆಫೀಸ್ ಹತ್ರಕ್ಕೆ ಹೋಗುತ್ತೆ. ನೀವು ಹೋಗುವ ಆಫೀಸ್ ಹತ್ರ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ, ಕೇರಳ ಟ್ರಿಪ್ನ.
In 600 meters, turn left.
ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನೋಡಿ, ಇಲ್ಲೇ ಆಫೀಸಿಗೆ ಹೋಗೋ ರೋಡು, ಬನ್ನಿ ತೋರಿಸ್ತೀನಿ. ಮುಂದೆ ಪಾರ್ಕಿಂಗ್ ಒಂದು ತೋರಿಸ್ಬಿಡ್ತೀನಿ. ಶಿವಗಣಪತಿ ಟ್ರಾನ್ಸ್ಪೋರ್ಟ್ ಅಂತ ಹೇಳ್ಬಿಟ್ಟು ಕೊಚ್ಚಿನಲ್ಲಿ. ಈ ಯಾವ ಏರಿಯಾ ಏನು ಅನ್ನೋದು ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ದಯವಿಟ್ಟು ನನ್ನಂತೂ ಕೇಳಬೇಡಿ. ಈ ಕಡೆ ರೂಟ್ ಓಡಾಡೋದು ಕಮ್ಮಿ, ನಾನು ಅಪರೂಪಕ್ಕೆ ಅವಾಗ ಅವಾಗ ಬರ್ತೀವಿ ಅಷ್ಟೇನೆ. ಲೋಡ್ಗಳಿಗೆ ಏನು ಮಾಡೋದು ಗೊತ್ತಿಲ್ಲ. ಈ ಕಡೆ ಎಲ್ಲೂ ಹೊರಗಡೆ ಎಕ್ಸ್ಟ್ರಾ ಕಾಂಟ್ಯಾಕ್ಟ್ ಇಲ್ಲ. ಆಫೀಸ್ಗೆ ಹೋಗ್ಬೇಕು, ಆಫೀಸ್ ಬಿಟ್ರೆ ಬೇರೆ ಏನು ಕಾಂಟ್ಯಾಕ್ಟ್ ಇಲ್ಲ. ಬೆಂಗಳೂರು ಗೋವಾ ಆದರೆ ಹೆಂಗಾರು ಲೋಡ್ ಆಗ್ಬಿಡ್ತವೆ ನಮಗೆ. ಹಿಂಗೆ ಹೊರಗಡೆ ಬಂದ್ಬಿಟ್ರೆ ಏನು ಗೊತ್ತಿರಲ್ವಲ್ಲ, ಹಂಗಾಗಿ ಲೋಡ್ಗಳಾಗೋದು ಕಡಿಮೆ.
Turn left, then your destination will be on the right.
ಇಲ್ಲೇ ಬಂತು ನೋಡಿ, ಇದೇ ಪಾರ್ಕಿಂಗು, ಇದೇ ಆಫೀಸು, ಶಿವಗಣಪತಿ ಆಫೀಸ್ ಅಂತ ಕೊಚ್ಚಿನಲ್ಲಿ.
Your destination is on the right.
ಗಾಡಿಗಳು ಬೇಜಾನಿದಾವೆ, ಗಾಡಿಗಳಂತೂ ತುಂಬ್ಕೋತವೆ. ನನ್ನ ಗಾಡಿ ಗ್ಲಾಸ್ ಎಲ್ಲ ಗಬ್ಬೆದ್ದು ಐತೆ, ಫುಲ್ಲು ಮಳೆ ಅಲ್ವಾ, ಹಂಗಾಗಿ. ಓಕೆ ಫ್ರೆಂಡ್ಸ್, ಅದಕ್ಕೆ ವ್ಲಾಗ್ನ ಇಲ್ಲಿಗೆ ಮುಗಿಸೋಣ. ಯಾರು ಹೊಸದಾಗಿ ವಿಡಿಯೋ ನೋಡಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋವರೆಗೆ ಎಲ್ಲರಿಗೂ bye, good night, take care, ಶುಭ ರಾತ್ರಿ.